Good morning, welcome to our channel Manju and Manu. ಇವತ್ತು ನಾನು ಒಬ್ಬಳೇ ಬೇಗ ಎದ್ದಿದ್ದೀನಿ. ಬೇಗ ಅಂದರೆ ತುಂಬ ಏನಲ್ಲ, ಒಂಬತ್ತುವರೆಗೆ. ಮನು ಇನ್ನೂ ದಬಾಕೊಂಡು ಮಲ್ಕೊಂಡಿದ್ದಾರೆ. ನನ್ನದೊಂದು ಟ್ವೆಂಟಿ ಮಿನಿಟ್ಸ್ ಆಯಿತು. ನಾನು ಫ್ರೆಶನ್ ಅಪ್ ಆಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನೀರು ಕುಡಿದು ರಿಲ್ಯಾಕ್ಸ್ ಮಾಡಿ ಬಂದು ಹಾಲು ಬಿಸಿ ಮಾಡ್ತಾ ಇದ್ದೆ. ಹಾಲು ಬಿಸಿ ಆಯಿತು, ಕುದೀತಾ ಇದೆ, ಆಫ್ ಮಾಡ್ಬಿಡೋಣ. ಬ್ರೇಕ್ಫಾಸ್ಟಿಗೆ ಮಾಲ್ಟ್ ಮಾಡೋಣ ಅಂದ್ಬಿಟ್ಟು ಬೌಲ್ಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಮಾಲ್ಟ್ ಮಾಡೋ ಅಷ್ಟರಲ್ಲಿ ಮನು ಎದ್ದೇಳ್ತಾರೆ ಅನ್ಸತ್ತೆ. ಎದ್ರೆ ಆಮೇಲೆ ಇಬ್ಬರು ಕೂತ್ಕೊಂಡು ಜೊತೆಲಿ ಕಾಫಿ ಕುಡಿಬೋದು. ನಾನು ಮಾಲ್ಟ್ ಎಲ್ಲ ಮಾಡಿ ಹಾಲು ಬಿಸಿ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಮನು ಎದ್ರು. ಮನುಗೆ ಕಾಫಿ, ನನಗೆ ಹಾಲು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎದ್ದು ಕೂತಿದ್ದಾರೆ ಕಾಫಿಗೆ ಅಂತ ವೆಯ್ಟ್ ಮಾಡಿಕೊಂಡು. Good morning.
Morning.
ಆಯ್ತಾ ನಿದ್ದೆ ಚೆನ್ನಾಗಿ?
ಸೂಪರ್.
ಹತ್ತು ಗಂಟೆ ತನಕ ಮಲಗಿದ್ದೀಯಾ?
ಹ್ಞೂ,
ನಾನು ಏಳು ಗಂಟೆಗೆ ಎದ್ದೆ.
ಹೌದು.
ಅವ್ರಿಗೆ ಗೊತ್ತಾಯಿತು ನಾನು ಒಂಬತ್ತುವರೆಗೆ ಎದ್ದು ಬಂದಿದ್ದು, ಅದಕ್ಕೆ ಆ ಎಕ್ಸ್ಪ್ರೆಷನ್ ಕೊಡ್ತಾರೆ, ಹಾಂ ಹೌದು ಅಂತ. ಇಲ್ಲಿಗೆ ಬೆಳಗಿನ ಕೆಲಸ ಮುಗೀತು. ಇವಾಗ ಹಾಲು ಕುಡಿದ್ಬಿಟ್ಟು ಇವತ್ತು ಸಂಡೇ ಎಲ್ಲ ಮನೆಯೆಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವೀಕ್ ಎಲ್ಲ ಸರಿಗೆ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನೋಡಿ, ಡ್ರೈ ಫ್ರೂಟ್ಸ್ ರೆಡಿ ಮಾಡ್ಬಿಟ್ಟು ನೀಟಾಗಿ ಬೌಲ್ಗೆ ಹಾಕಿ ಕೊಟ್ಟಿದೆ, ತಿಂದೇ ಇಲ್ಲ ಸಾಹೇಬ್ರು. ಇಲ್ಲೇ ಬಿಟ್ಬಿಟ್ಟು ನೀಟಾಗಿ ಮನೆ ಹತ್ರ ಎದ್ದು ಹೋದ್ರು. ನಾವು ಹಿಂಗೆ ಎಫರ್ಟ್ ಹಾಕಿ ಮಾಡೋದು, ಅವ್ರು ಬಿಟ್ಬಿಟ್ಟು ಹೋಗೋದು. ಅವ್ರಿಗೆ ಡ್ರೈ ಫ್ರೂಟ್ಸ್ ತಿನ್ನಿಸ್ಬೇಕು ಅಂದ್ರೆ ಒಂದು ದೊಡ್ಡ ತಲೆನೋವು ನನಗೆ. ಅಡುಗೆ ಮಾಡ್ತಾ ಇದ್ದೀನಿ, ಸೊಪ್ಪಿನ ಪಲ್ಯ ಜೊತೆಗೆ ಬೇಳೆ ಸಾಂಬಾರು. ಸೊ ಇವಾಗ ಅಡುಗೆ ಮುಗಿಸ್ತು ಕುಕ್ಕರ್ ಆರೋ ಅಷ್ಟರಲ್ಲಿ ನಾನು ಕಸ ಹೊಡ್ಕೊಂಡು ಬಂದ್ಬಿಟ್ಟು ಆಮೇಲೆ ಸಾಂಬಾರು ಒಗ್ಗರಣೆಗೆ ಹಾಕ್ಬಿಟ್ಟು ಮನೆ ಒರೆಸ್ಕೊಂಡು ಬರಬೇಕು. ಎನಿವೇಸ್ ಮನು ಇಲ್ಲಲ್ಲ ಮನೆಯಲ್ಲಿ, ಅಲ್ಲಿಗೆ ಹೋಗಿದ್ದಾರೆ. ಒಬ್ಳೇ ಇದ್ದೀನಿ, ಬೇಗ ಬೇಗ ಕೆಲಸ ಆಗತ್ತೆ ನಾನು ಒಬ್ಳೇ ಇದ್ರೆ. ಮನು ಇದ್ರೆ ನನಗೆ ಲೇಟ್ ಆಗೋದು, ಅದು ಇದು ಅಂತ ಏನಾದ್ರು ಕೇಳ್ತಾನೆ ಇರ್ತಾರೆ, ಇಲ್ಲ ಏನಾದ್ರು ನಿಂತ್ಕೊಂಡು ಮಾತಾಡ್ತಾ ಇರ್ತೀವಿ ಮಧ್ಯ ಮಧ್ಯದಲ್ಲಿ, ಹಂಗೆ ಲೇಟ್ ಆಗೋಗ್ಬಿಡತ್ತೆ ನನಗೆ. ಈ ಸಂಡೇಸ್ ಅಂದ್ರೆ ಒಂದೊಂದ್ಸರಿ ಯಾಕಾರು ಬರತ್ತಪ್ಪ ಅನ್ಸತ್ತೆ. ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡು ಬರೋ ಅಷ್ಟ್ರಲ್ಲಿ ಇಷ್ಟೊತ್ತಾಯಿತು. ಇನ್ನು ಮನೆ ಒರೆಸಿ ಸ್ನಾನಕ್ಕೆ ಹೋಗ್ಬೇಕು ನಾನು. ಫುಲ್ಲು ಕಿಚನ್ ಎಲ್ಲ ಕ್ಲೀನ್ ಆಯಿತು, ಊಟನೂ ಆಗೋಯ್ತು. ಸೊಪ್ಪಿನ ಪಲ್ಯ ಮಾಡಿದ್ದೆ, ಸಖತ್ತಾಗಿತ್ತು ಸೊಪ್ಪು. ಸ್ವಲ್ಪ ಮೆಂತ್ಯ ಸೊಪ್ಪು ಉಳ್ಕೊಬಿಟ್ಟಿತ್ತು, ಅದ್ರ ಮೆಂತ್ಯ ಸೊಪ್ಪು ಜೊತೆಗೆ ಕೀರೆ ಸೊಪ್ಪು ಮಿಕ್ಸ್ ಮಾಡ್ಬಿಟ್ಟು ಬೇಯಿಸ್ಬಿಟ್ಟು ಒಗ್ಗರಣೆ ಕೊಟ್ಟಿದ್ದೆ, ತುಂಬ ಚೆನ್ನಾಗಿತ್ತು. ಮನು ಅಂತೂ ಅದನ್ನೇ ತಿಂದು ಹಾಕಿದ್ರೆ ಎರಡೆರಡು ಸರಿ ಹಾಕೊಂಡು.
ಹೌದಾ?
ಸೊಪ್ಪಿನ ಪಲ್ಯ ನೋಡುದಾ, ತಿಂದಿರೋದು ಒಪ್ಕೊಳ್ಳತ್ತಿ.
ಹೌದಾ? ಆಬ್ವಿಯಸ್, ನೀನು ಏನು ಮಾಡಿದ್ರು ತಿಂತಾ ಇದ್ದೀನಿ, ಅದನ್ನ ನಾನು ಒಪ್ಕೊಂತಾನೆ ಇದ್ದೀನಿ ಓಪನ್ ಆಗಿ.
ನಾನು ಏನು ಮಾಡಿದ್ರು ತಿನ್ನಲೇಬೇಕು, ಬೇರೆ ಯಾರಿಗೂ ಇರಲ್ಲ, ಯಾವ ಗಂಡಸ್ರಿಗೂ ಇರಲ್ಲ.
ಹೌದು, ಬೇರೆ ಆಪ್ಷನ್ ಇಲ್ವಲ್ಲ ಅವಾಗ. ಕರೆಕ್ಟು,
ಹೆಂಡ್ತಿದ್ದೀರ ಏನು ಮಾಡ್ಕೊಡ್ತಾರೆ ಅದನ್ನ ತಿನ್ನಲೇಬೇಕು, ಇಷ್ಟನೋ ಕಷ್ಟನೋ.
ತಿನ್ನಲೇಬೇಕು. ಮತ್ತು ಅದರಲ್ಲಿ ಪ್ರೌಡ್ ಪಡುವಂಥ ವಿಷಯ ಏನು?
ಎರಡು ಸರಿ ಹಾಕೊಂಡು ತಿಂದಾಗ ಓಕೆ ಚೆನ್ನಾಗಿದೆ.
ಈಗ ಹೊಟ್ಟೆ ಹಸಿದಾಗ ಎರಡೆರಡು ಸರಿ ಹಾಕೊಂಡು ತಿಂದೇ ತಿಂತಾರೆ. ಈಗ ಹೋಟ್ಲಿಗೆ ಹೋದ್ರೂ ತಿಂತೀವಿ,
ಹೊಟ್ಟೆಶರ್ ಯಾರು ಪಲ್ಯ ಎರಡೆರಡು ಸರಿ ತಿಂತಾರೆ ಹೇಳಿ? ಇನ್ನು ರೈಸ್ ಎರಡೆರಡು ಸರಿ ತಿಂತಾರೆ.
ಎಲ್ಲನೂ ತಿಂತಾರೆ ಜನಗಳು, ತಿನ್ನೋರು, ಆಯಿತಾ? ಹಂಗನ್ಬಿಟ್ಟು ಹೋಗ್ಲಿ ಬಿಡು, ನಿಂಗೆ ಯಾಕೆ ಬೇಜಾರು ಮಾಡ್ಬೇಕು.
ಹೋಗ್ಲಿ, ಹೋಗಿದ್ ಕೆಲಸ ಆಯ್ತಾ?
ಹೇರ್ ಕಟ್ ಮಾಡ್ಸೋಕೆ ಹೋಗಿದ್ದೆ, ಅದ್ರಲ್ಲಿ ಇನ್ನೇನು ಕೆಲಸ. ನುಣ್ಣಗೆ ಎಣ್ಣೆ ಕೊಚ್ದಂಗೆ ಕೊಚ್ಚವ್ರೆ, ಕೊಚ್ಚಿಸ್ಕೊಂಡು ಬಂದೆ.
ಏನ್ ಕಟ್ ಮಾಡಿಸ್ಕೊಂಡ್ ಬಂದ? ಏನು ಡಿಫ್ರೆನ್ಸೇ ಕಾಣಿಸ್ತಾ ಇಲ್ಲ, ಮೊದಲು ಹಿಂಗೆ ಇತ್ತು.
ಹೌದು
ಆ ಕೂದಲುನಂತೂ ಬೆಳೆಯಕ್ಕೆ ಬಿಡಲ್ಲ, ಅದಿಷ್ಟುದ್ದ ಬಂದಿರಂಗಿಲ್ಲ. ಏರ್ ಕಟ್ ಮಾಡಿಸ್ಬೇಕು, ಏರ್ ಕಟ್ ಮಾಡಿಸ್ಬೇಕು. ನಂಗೇನು ಡಿಫ್ರೆನ್ಸೇ ಕಾಣಿಸ್ತಾ ಇಲ್ಲ. ಅವ್ರಾಗ ಅವರೇ ಬಾಯ್ ಬಿಟ್ಟು ಏರ್ ಕಟ್ ಮಾಡಿಸ್ತೆ ಅಂತ ಹೇಳೋ ತನಕ ಗೊತ್ತಾಗಿಲ್ಲ ನನಗೆ ಏರ್ ಕಟ್ ಮಾಡಿಸೋರೆ ಅಂತ.
ಹೌದು,
ಅದಕ್ಕೆ ಹೋಗಿ ಒಂದು ಮುನ್ನೂರು ರೂಪಾಯಿ. ನೆಕ್ಸ್ಟ್ ನನಗೆ ಹೇಳ್ಕೊಟ್ಬಿಡು ಮನು ಹೆಂಗೆ ಮಾಡೋದು ಅಂತ. ನನಗೆ ಕೊಡೋ ಮುನ್ನೂರು ಮುನ್ನೂರು ಬೇಡ, ನೂರು ರೂಪಾಯಿ ಇಟ್ಕೊಂಡು ಇನ್ನೂರು ರೂಪಾಯಿ ಕೊಡು.
ನನಗಾದ್ರು ತುಂಬ ಜಾಸ್ತಿ ಕಟ್ ಮಾಡ್ತಾರೆ. ನೀವು ಬರೀ ಆ ತುದಿ ನಿಂಗೆ ಎಗರ್ಸ್ಕೊಂಬರಕ್ಕೆ ಸಾವಿರ ರೂಪಾಯಿ ಕೊಡ್ತೀರಾ?
ವರ್ಷಕ್ಕೊಂದ್ಸರಿ ನಾವು ನಿತ್ಯ ಹದಿನೈದು ದಿನಕ್ಕೊಂದ್ಸರಿ ಮುನ್ನೂರು ರೂಪಾಯಿ ಕೊಡ್ತೀವಿ, ನಾವು ವರ್ಷಕ್ಕೊಂದ್ಸರಿ ಎಂಟುನೂರು ರೂಪಾಯಿ ಕೊಡ್ತೇವೆ.
ಯಾರು ವರ್ಷಕ್ಕೊಂದ್ಸರಿ ಆ ತುದಿ ಕಟ್ ಮಾಡೋಕ್ಕೆ?
ಏ ತುದಿನೋ ಗಿದ್ದಿನೋ
ಅದೇ ನಾನೇ ಮಾಡ್ತೀನಪ್ಪ ಇಲ್ಲೇ.
ಆಯಿತು. ಇನ್ಮೇಲೆ ನೀನು ನನಗೆ ಮಾಡು ವರ್ಷಕ್ಕೊಂದ್ಸರಿ.
ನಾನು ನಿನಗೆ ಬೇಕಾದ್ರೆ ಮಾಡ್ತೀನಿ, ನಾನು ನಿನ್ನ ಹತ್ರ ಮಾಡಿಸ್ಕೊಳ್ಳಲ್ಲ.
ಈಗ ನಾನು ಮಾಡಿಸ್ಕೊಂಡ್ಮೇಲೆ ಅವರು ಮಾಡಿಸ್ಕೋಬೇಕು ತಾನೆ.
ಯಾಕೆ ಮಾಡಿಸ್ಕೋಬೇಕು?
ನಾನು ನೋಡಿ
ನೀನು ಅನ್ನೆಸೆಸರಿ ವೇಸ್ಟ್ ಮಾಡ್ತಿದ್ಯಾ. ಸು ತುದಿ ಕಟ್ ಮಾಡ್ಕೊಳ್ಳೋಕ್ಕೆ ಸಾವಿರ ರೂಪಾಯಿ, ನಮ್ಮ ಫುಲ್ ಕಟ್ ಮಾಡ್ತಾನ ತಲೆ.
ಏನ ಹ್ಞೂ ನಾನು ಮಾಡ್ತೀನಿ ಅಂತ ಹೇಳ್ತಿದ್ದೀನಲ್ಲ ರಜಾ.
ಬೇಡ ನಾನು ಹೇಳ್ದಲ್ಲ, ಬಿಡು, ಹೋಗ ಕಡೆ.
ಹಾಂ ಕೊಡು ರಜಾ, ನಾನು ಮಾಡ್ತೀನಿ ರಜಾ. ಟೂ ಹಂಡ್ರೆಡ್ ರುಪೀಸ್ ಸಾಕು ನನಗೆ. ಸಿಕ್ಕಾಕೊಂಡ್ರು ಎಲ್ಲ ಬ್ಲಾಕ್ ಆದರೂ ಮುಂದಕ್ಕೆ ಮಾತೇ ಇಲ್ಲ. ಹೋಗೋಣ, ಮನೆ ಒರೆಸ್ಕೊಂಡು ಬರ್ತೀನಿ. ಟಯರ್ಡ್ ಆಯಿತು, ಸಾಕಾಯ್ತು ಇವತ್ತು. ಇದಕ್ಕೆ ನನಗೆ ಒಂದೊಂದ್ಸರಿ ಸಂಡೇಸ್ ಬೇಡ ಅನ್ಸತ್ತೆ. ನಾನು ಪ್ಲ್ಯಾನ್ ಮಾಡಿ ತರಿಸಿದ್ದು ಡಬಲ್ ಸ್ಟ್ಯಾಂಡ್ ಇರೋ ಸೋಪ್ ಸ್ಟ್ಯಾಂಡು ಸಖತ್ತಾಗಿ ವರ್ಕ್ ಆಯಿತು.
ಕೆಳಗೆ ಹಾಕ್ಬಿಟ್ಟಿದ್ಯಾ?
ಈ ಪ್ಲ್ಯಾನಲ್ಲಿ ತರಿಸಿದ್ದು ನಾನು. ಕೆಳಗೇನು ಇಲ್ಲ ಇಲ್ಲ, ಅಷ್ಟೇ ಬೇಕು.
ಜಾಸ್ತಿ ಕೆಳಗೆ ಹಾಕ್ಲಿಲ್ವಾ?
ಸೋಪು ನಿನ್ಗಿದ್ರ ಲೆವೆಲ್ಗಿರಬೇಕು.
ಹ್ಞೂ, ಓಕೆ,
ಆ್ಯಕ್ಚುಲಾಗಿ ನಾವು ಸೋಪ್ ಡೈರೆಕ್ಟಾಗೇ ಇಡ್ಬೋದಲ್ವ, ಬಟ್ ಇರಲಿ, ಇದರಲ್ಲೇ ಇರಲಿ ಬಿಡು, ಕ್ಲೀನಿಂಗ್ ಈಸಿ ಆಗತ್ತೆ.
ಇಡ್ಬೋದು. ಹ್ಞೂ, ಓಕೆ, ಏನೋ ಒಂದು ಮಾಡಿದ್ಯಾ, ಕಂಗ್ರ್ಯಾಚುಲೇಷನ್.
ಹ್ಞೂ ಇವಾಗ ಹೇಳು ಫೋಟೋ ಕಳಿಸ್ತೀನಿ ಅಂತ.
ಹಾಂ, ಫೋಟೋ ಕಳಿಸ್ಲೇಬೇಕು, ಯಾರಾದ್ರೂ ಬುದ್ಧಿ ಇರೋರು ಮಾಡ್ತಾರೆ ಅದನ್ನ.
ಇವಾಗ ಹೇಳು ಫೋಟೋ ಕಳಿಸ್ತೀನಿ.
ಒಂದು ಎರಡು ತಗೊಂಡಿದ್ಯಾ, ಅದ್ರೊಳಗೆ ಸೋಪ್ ಇಡಕ್ಕಲ್ಲ, ಸೋಪ್ ಬಾಕ್ಸ್ ಅದ್ರ ಮೇಲೆ ಇಟ್ಟಿದ್ಯಾ,
ಸೋಪ್ ಇಡ್ಬೋದು, ನಾನು ಡೈರೆಕ್ಟ್ ಸೋಪ್ ಬಾಕ್ಸ್ ಇಟ್ಟಿದ್ದೀನಿ.
ಆಯ್ತಾ? ಬಾಕ್ಸ್ ಇಟ್ಟಿದ್ಯಾ, ಯಾವ ಬುದ್ಧಿವಂತರು ಆ ಥರ ಮಾಡಲ್ಲ. ಕೆಳಗಡೆ ಬ್ರಷ್ ಇದಕ್ಕಿದ್ಯಾ, ಬ್ರಷ್ ಉಪಯೋಗ ಏನು ಬಂತು? ಏನೂ ಬರಲಿಲ್ಲ. ಸೊ ಅದರಿಂದ ನೀನು ಫೋಟೋ ಕಳಿಸ್ಲೇಬೇಕು.
ಇದು ಕೊಬ್ಬು ಜಾಸ್ತಿ ಅಂತಾರೆ.
Two hours later.
ನಾನು ಯೂಶ್ವಲಿ ಜಂಕ್ ಫುಡ್ ಎಲ್ಲ ಅಷ್ಟು ಇಷ್ಟಪಡಲ್ಲ. ಹೊರಗಡೆ ಪಾನಿಪುರಿ, ಮಸಾಲೆ ಪುರಿ ಇವೆಲ್ಲ ಜಾಸ್ತಿ ತಿನ್ನೋದೇ ಇಲ್ಲ ಆಯಿತಾ. ಬಟ್ ಅಲ್ಲಿ ಫ್ಲೇವರ್ಡ್ ಪಾನಿಪುರಿ ತಿಂದ ಮೇಲೆ ಮೊನ್ನೆ ಯಾಕೋ ತುಂಬ ಇಷ್ಟ ಆಗ್ಬಿಟ್ಟಿದೆ ಅದು. ಪುನಃ ಹೋಗ್ತಾ ಇದ್ದೀನಿ ಇವತ್ತು ತಿನ್ನಬೇಕು ಅಂತ. ಏನಾದ್ರು ಸ್ಪೈಸಿ ತಿನ್ನಬೇಕು ಅನ್ ಅಂತ ಫೀಲ್ ಆಗ್ತಾ ಇದೆ. ಅದಕ್ಕೆ ಮನು ಬೈತಾ ಇದ್ರು, ಏನು ನೀನು ಅದನ್ನೇ ಅಭ್ಯಾಸ ಮಾಡ್ಕೊತಾ ಇದೀಯಲ್ಲ ಅಂತ.
ಎಲ್ಲ ಸುಳ್ಳು, ಭಯಂಕರ ಜಂಕ್ ಫುಡ್ ತಿಂತಾರೆ, ಸುಮ್ಮನೆ ಇಲ್ಲಿ ಹೇಳ್ಕೊಳ್ಳೋದು ಅಷ್ಟೇ ಇಲ್ಲ ಅಂತ.
ಅಯ್ಯೋ ನಿನ್ನ
ಬರೀ ಆಳು ಮೂಳು ತಿನ್ನೋದೇ ಆಗೋಗ್ತೈತೆ. ನಾನಾದ್ರೂ ಮನ್ಸ್ಪೂರ್ವವಾಗಿ ಒಪ್ಕೊಂತ ಇದ್ದೀನಿ, ನಾನು ಚೆನ್ನಾಗಿ ಚಿಕನ್ ತಿಂತೀನಿ, ಚೆನ್ನಾಗಿ ಕಾಫಿ ಕುಡಿತೀನಿ ಅಂತ. ಅವ್ರು ಯಾವುದು ಒಪ್ಕೊಳ್ಳಲ್ಲ.
ನೀವು ನೋಡಿದ್ದೀರ, ನಾನೆಲ್ಲಾದರೂ ಹೊರಗಡೆ ಹೋಗಿ ತಿನ್ಕೊಂಡು ಬರೋದು ನೀವು ನೋಡಿದ್ದೀರ. ಮನೇಲೇ ಬಿದ್ದಿರ್ತೀನಿ ತಾನೇ ಯಾವಾಗನೂ ಹಿಂಗೆ. ನಮ್ಮಮ್ಮನೂ ಏನಾದ್ರು ವಿಡಿಯೋ ನೋಡಿದ್ರೆ ಸರಿಯಾಗಿ ಉಗಿತಾರೆ, ತುಪುಕ್ ಅಂತ ಮಗಕ್ಕೆ.
ಹೊರಗಡೆ ಎಲ್ಲ ಜಾಸ್ತಿ ಜ ಇದು ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಎಲ್ಲ ತಿಂದರೆ. ಬಟ್ ಏನು ಮಾಡೋಕ್ಕಾಗಲ್ಲ ಮಮ್ಮಿ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೋ. ಈಗ ಈ ಕ್ಲೈಮೇಟಿಗೆ ನನಗೇನಾದ್ರು ಸ್ಪೈಸಿ ಬೇಕು ಅನಿಸ್ತಾ ಇದೆ.
ಅದಕ್ಕೆ ಇವಾಗ ಬಟ್ ಫ್ಲೇವರ್ ಪಾನಿಪುರಿಗೆ ಹೋಗಲ್ಲ, ಬೇರೆ ಕಡೆ ಹೋಗ್ತೀವಿ. ಯಾಕಂದರೆ ನನಗೆ ಪಾನಿಪುರಿ ಇಷ್ಟ ಇಲ್ಲ, ನನಗೆ ಸಮೋಸ ಮಸಾಲ ಇಷ್ಟ, ಅಲ್ಲಿ ಸಿಗಲ್ಲ. ಅದರಿಂದ ಹ್ಞೂ
ಒಂದು ಕೆಲಸ ಮಾಡು, ನಾನು ಇಲ್ಲಿ ಫ್ಲೇವರ್ಡ್ ಪಾನಿಪುರಿ ತಿಂತೀನಿ, ಯಶವಂತಪುರಕ್ಕೆ ಹೋಗೋಣ, ನೀನಲ್ಲಿ ಸಮೋಸ ಮಸಾಲ.
ಹ್ಞೂ ಹಾಂ, ಯಾಕೆ ಊಟದ ಟೈಮ್ಗೆ ಹೋಗ್ಬಿಟ್ಟು ನಾನಲ್ಲಿ ಸಮೋಸ ಮಸಾಲ ತಿಂತೀನಿ.
ಸೊ ನಾನಿಲ್ಲಿ ಫ್ಲೇವರ್ಡ್ ತಿಂತೀನಿ, ನೀನಲ್ಲಿ ಮುಂದೆ ಎಲ್ಲರೂ ಸಮೋಸ ಮಸಾಲ ತಿನ್ನು. ಎಲ್ಲ ಮುಗೀತು. ಚಾಟ್ಸ್ ತಿನ್ಕೊಂಡು ಬಂದು ಮನುಗೆ ಕಾಫಿ ಮಾಡಿ ಕೊಟ್ಟಿದ್ದೀನಿ. ಮನು ಬರಲಿಲ್ಲ, ನಾನು ಒಬ್ಬಳೇ ಹೋದೆ. ಅವರು ನಾನು ತಿನ್ನಲ್ವಲ್ಲ ಇನ್ನೇನಕ್ಕೆ ನೀನು ಒಬ್ಬಳೇ ಹೋಗಿ ಬಾ ಅಂತಂದರು. ತಿನ್ಕೊಂಡು ಬಂದು ಕಾಫಿ ಮಾಡಿ ಕೊಟ್ಟಾಯಿತು, ಕುಡ್ದು ಆಯಿತು. ಇವಾಗ ಪ್ರೋಗ್ರಾಮ್ ಅಂದರೆ ನಾವು ನಮ್ಮ ಹಳೆ ಏರಿಯಾಕ್ಕೆ ಹೋಗ್ತಾ ಇದ್ದೀವಿ. ಮನು ಮನೆಗೆ ಹೋಗ್ತಾರೆ. ಬಟ್ ನಾನು ಹೇಳ್ತಾ ಇದ್ನಲ್ಲ ಸಿಲ್ವರ್ ರೇಟ್ನ ವಿಚಾರಿಸ್ಬೇಕು ಅಂತ. ಲಾಸ್ಟ್ ಟೈಮು ಒಂದು ಗಣೇಶ ಮತ್ತು ಲಕ್ಷ್ಮೀ ವೆಂಕಟೇಶ್ವರ ವಿಗ್ರಹಗಳು ತಗೊಂಡಿದ್ನಲ್ಲ, ಅಲ್ಲಿ ಬೆಳ್ಳಿ ತುಂಬ ಚೆನ್ನಾಗಿದೆ. ನಾನು ಒಂದೊಂದ್ಸರಿ ಟೂ ವೀಕ್ಸ್ ತ್ರೀ ವೀಕ್ಸ್ ಎಲ್ಲ ತೊಳೆಯೋದಿಕ್ಕೆ ಆಗಲ್ಲ, ಆದ್ರೂ ಅದು ಒಂದು ಚೂರುನು ಕಪ್ಪಾಗಲ್ಲ ಗೊತ್ತಾ, ಅಷ್ಟು ಚೆನ್ನಾಗಿದೆ ಬೆಳ್ಳಿ ಕ್ವಾಲಿಟಿ. ಸೊ ಅದಕ್ಕೆ ಅಲ್ಲಿ ರೇಟ್ ಏನಿದೆ ವಿಚಾರಿಸ್ಕೊಂಡು ಬರೋಣ ಅಂತ ಅನ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಇವರು ನಮ್ಮ ಮನೆ ಹತ್ರ ಡ್ರಾಪ್ ಮಾಡ್ಬಿಟ್ಟು ನಾನು ಅಲ್ಲೇ ಹೋಗ್ತೀನಿ.
ನೀನು ಹೋಗ್ಬಿಡುವ.
ಸೊ ನೋಡೋಣ ಅಲ್ಲಿ ಹೆಂಗೆ ಹೇಳ್ತಾ. ಬಟ್ ಹೌದು, ಸ್ವಲ್ಪ ಅಂಗಡಿನೂ ದೊಡ್ಡದು, ತುಂಬ ಕಲೆಕ್ಷನ್ಸು ಜಾಸ್ತಿ ಇದೆ. ನೋಡ, ಕಳ್ಸದಲ್ಲಿ ಇನ್ನೇನು ಕಲೆಕ್ಷನ್ಸು ಇಲ್ಲ, ಅಷ್ಟಲಕ್ಷ್ಮಿ ತಗೋಬೇಕು ಇಲ್ಲ ಪ್ಲೈನ್ ತಗೋಬೇಕು. ಬಟ್ ಬೇರೆ ಐಟಮ್ಸ್ ಎಲ್ಲ ತಗೋಬೇಕು ಅನ್ಕೊಂಡಿದ್ದೀನಲ್ಲ, ಅದರಲ್ಲಿ ಡಿಸೈನ್ಗಳು ನೋಡ್ಬೋದು ನಾನು.
ಬಂದಿದ್ದೀವಿ ಇಲ್ಲಿ ತಗೊಳ್ಳೋದಕ್ಕೆ. ಸಿಗ್ತಾ ಇದೆಯಾ?
ತಗೊಳ್ಳೋದಿಕ್ಕಲ್ಲ, ನೋಡೋದು
ನೋಡೋದಕ್ಕೆ ಸಿಗಲಿಲ್ಲ ಒಟ್ಟಿನಲ್ಲಿ.
ಇಲ್ಲ, ತರಕ್ ಹೋದ್ವಲ್ಲ.
ಲಾಸ್ಟ್ ಟೈಮ್ ಇಲ್ಲೇ ತಗೊಂಡಿದ್ದು ನಾವು. ಏನದು ದೇವ್ರ ಮುಖವಾಡ ಅಲ್ಲ,
ದೇವ್ರ ಅಲ್ಲ, ವಿಗ್ರಹ, ಗಣೇಶ ವಿಗ್ರಹ, ಲಕ್ಷ್ಮೀ ನಾರಾಯಣ ವಿಗ್ರಹ ಇಲ್ಲೇ ತಗೊಂಡಿದ್ದು.
ಹ್ಞೂ ಹ್ಞೂ
ಚೆನ್ನಾಗಿದೆ ಇದೆಲ್ಲ ಬೆಳ್ಳಿ, ಸಿಲ್ವರ್ ಜ್ಯುವೆಲ್ಸ್, ಸಿಲ್ವರಿಗೆ ಗೋಲ್ಡ್ ಕೋಟ್ ಮಾಡಿರೋದು ಅನ್ಕಂತೀನಿ, ಕೇಳಿ ನೋಡ್ತೀನಿ.
ಹ್ಞೂ
ಇದಕ್ಕಿಂತ ನೆಕ್ಸ್ಟ್ ಸೈಜ್ ಇದೇ ಇರೋದು.
ಅದು ದೊಡ್ಡದು, ಇದು ಚಿಕ್ಕದು.
ಹಾಂ, ಇದೆಷ್ಟು ಗ್ರಾಮ್ ಇದೆ?
ಇಷ್ಟು ಸಾಕು ಅನ್ಸತ್ತಲ್ವಾ?
ಇದು ಸಾಕು ಅನ್ಕಂತೀನಿ, ಇದು ಸಾಕು
ಸಾಕು ಸಾಕು.
ಅದೇ ಸಾಕು ಅನ್ಸುತ್ತೆ ಮೀಡಿಯಮ್.
ಅಲ್ವೇನೋ?
ಎಷ್ಟು ಗ್ರಾಮ್ ಇದೆ?
ಇದು ಟೂ not five grams ಇದೆ.
ಹ್ಞೂ, ಚೆನ್ನಾಗಿದೆ, ಸಾಕು ಅನ್ಸುತ್ತೆ ಅಷ್ಟೆ.
ಹ್ಞೂ
ಏನಂದ್ರೆ
ninety two rupees per gram ಅಂತೆ.
ಹಾಂ,
ಅದ್ರ ಮೇಲೆ ವೇಸ್ಟೇಜ್ ಏನು ಹಾಕಲ್ಲ ಅಂತೆ, ಬಟ್ ಮೇಕಿಂಗ್ ಇರುತ್ತಂತೆ. ಇವತ್ತು ನೈಂಟಿ ಟೂ ಇದೆ. ಸೊ ನಾನು ಬರೋ ದಿನ ತಗೊಳ್ಳೋದಕ್ಕೆ ಅವತ್ತೇನು ಪ್ರೈಸ್ ಇರುತ್ತೆ ಆ ಪ್ರೈಸು ಪ್ಲಸ್ ಮೇಕಿಂಗ್ ಚಾರ್ಜು. ಹಾಂ,
ತಗೊಳ್ಳೋ ದಿನ ಬರ್ಬೇಕಷ್ಟೇ ನಾವು. ಸುಮ್ಮನೆ ಇವತ್ತು ವೇಸ್ಟು ನೋಡ್ತಾ ಇರೋದು.
ಅದೇನೆ. ಸೊ ಆ್ಯಸ್ ಯೂಶುವಲ್ ನಮ್ಮ ರೆಗ್ಯುಲರ್ ಅಂಗಡಿಗೆ ಬಂದಿದ್ವಿ. ಇವಾಗ ಇಲ್ಲೇ ನಮ್ಮ ಮೊದಲಿಂದನೂ ಏನೇ ಬೆಳ್ಳಿ ಐಟಮ್ಸು, ಗೋಲ್ಡ್ ಎಲ್ಲ ತಗೊಂಡ್ರೆ ತಗೊಳ್ಳೋದು ನಮ್ಮ ಅತ್ತೆ ಕಾಲದಿಂದ. ಸೊ ಹಾಗಾಗಿ ಬಂದ್ವಿ, ರೇಟ್ ಎಲ್ಲ ಕೇಳ್ಕೊಂಡ್ವಿ. ಸರ್ ನನಗೆ ಸರ್ ನನಗೆ ಫೋನ್ ಮಾಡಿ ಹೇಳ್ತಾರೆ, ಬೆಳ್ಳಿ ರೇಟ್ ಕಮ್ಮಿ ಆದಮೇಲೆ ಆಮೇಲೆ ಹೊಸ ಡಿಸೈನ್ಗಳು ಬಂದ ಮೇಲೆ ಫೋಟೋಸ್ ಎಲ್ಲ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಕಳಿಸಿದ್ಮೇಲೆ ನೋಡ್ಕೊಂಡು ಒಂದಿನ ಬಂದು ತಗೊಳ್ಳೋಣ ಅಂತ ಅನ್ಕೊಂಡು ಹೊರಟ್ವಿ. ಇವಾಗ ಎಷ್ಟೇ ಎಲ್ಲ ಎಲ್ಲೇ ಸುತ್ತಾಡಿದ್ರು ಕೊನೆಗೂ ನಮ್ಮ ಅಂಗಡಿಗೆ ಬಂದಿದ್ದು ತಪ್ಪಿಲ್ಲ. ಈ ಅಂಗಡಿ ಹೆಸರು ಮಂಜುನಾಥ ಜ್ಯುವೆಲರ್ಸ್ ಅಂತ. ಆಂಟಿನೂ ಇಲ್ಲೇ ಎಲ್ಲ ಪರ್ಚೇಸ್ ಮಾಡ್ತಾರೆ.
ಇಲ್ಲ, ರೆಗ್ಯುಲರ್ ತಗೊಂತಾ ಇದ್ದೀನಿ ನಾನು.
ಆಂಟಿ ಆಂಟಿನೂ ಅಷ್ಟು, ನಮ್ಮ ಅತ್ತೆನೂ ಅಷ್ಟೇ ರೆಗ್ಯುಲರ್ ಇಲ್ಲೇ ಅಂತ ತಗೊಂತಾ ಇದ್ದಿದ್ದು. ಆಮೇಲೆ ಇನ್ ಕೇಸ್ ಅವ್ರು ಏನಾದ್ರೂ ಗೋಲ್ಡ್ ಆರ್ನಮೆಂಟ್ಸ್ ಮಾಡಬೇಕು ಮಾಡಿಸ್ಬೇಕು ಅಂದ್ರೆ ಇವರಿಗೇನೆ ಆರ್ಡ್ರ್ ಕೊಟ್ಟು ನನ್ಗೆ ಇದೇ ಥರ ಡಿಸೈನಲ್ಲಿ ಮಾಡಿಸ್ಕೊಡಿ ಅಂದ್ಬಿಟ್ಟು, ಅದು ಎಸ್ಪೆಷಲಿ ಪರ್ಲ್ ಐಟಮ್ಸ್ಗಳೆಲ್ಲ ಮಾಡಿಸ್ಕೊಂತ ಇದ್ದಿದ್ದು ಮಾಡಿಸ್ಕೊಂತ ಇದ್ದಿದ್ದಂತೆ.
ಎಲ್ಲ ಐಟಮ್.
ಸೊ ನೋಡೋಣ, ಅವರ ಫೋಟೋಸ್ ಕಳಿಸ್ತೀನಿ ಅಂತ ಹೇಳಿದ್ರೆ ಇನ್ನೂ ಒಂದು ಮಂತ್ ಟೈಮ್ ಇದೆಯಲ್ಲ, let's have patience. ಹೋಗೋಣ.
ಓ ನಡಿ.
ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಸುಮ್ಮನೆ ಹೋಗಿದ್ದು ಸುತ್ತಾಡ್ಕೊಂಡು ಬರೋಣ ಅಂತ. ಈ ವೀಕೆಂಡಲ್ಲಿ ಒಂದು ರೌಂಡ್ ಹೋಗಿ ಸುತ್ತಾಡ್ಕೊಂಡು ಬಂದಿಲ್ಲ ಅಂದರೆ ವೀಕೆಂಡಿಗೆ ಒಂದು ಮರ್ಯಾದೆ ಇರಲ್ಲ ಅನ್ನೋದು ನನ್ನ ಕಾನ್ಸೆಪ್ಟು. ಅದಕ್ಕೆ ಏನೋ ಒಂದು ರೀಸನ್ ಬೇಕಿತ್ತು, ಹೋದ್ವಿ. ಈಗನೂ ಅದೇ ಕನ್ಫ್ಯೂಷನ್. ಒಂದು ಅಂಗಡಿಲಿ ಒಂದೇ ರೇಟ್ ಹೇಳಿದ್ರು, ನಾವು ಇನ್ನೊಂದು ರೆಗ್ಯುಲರ್ ಅಂಗಡಿಗೆ ಹೋಗಿದ್ವಲ್ಲ ಅಲ್ಲಿ ಇನ್ನೊಂದು ರೇಟ್ ಹೇಳಿದ್ರು. ಸೊ ಫೈನಲಿ ನಾನು ಡಿಸೈಡ್ ಮಾಡಿದ್ದೇನಪ್ಪ ಅಂದರೆ, ಮನು ಹೇಳಿದ್ದು ನೀನು ತಗೋಬೇಕಂದ್ರೆ ಹಬ್ಬ ಹತ್ರ ಬಂದಾಗ ತಾನೇ ನೀನು ತಗೊಳ್ಳೋದು, ಅವತ್ತು ಎಲ್ಲಿ ನಿಂಗೆ ಬೆಸ್ಟ್ ಅನ್ಸತ್ತೆ ಅಲ್ಲಿ ತಗೋ ಅಂತ ಹೇಳಿದ್ರು.
ಅದೇ ಅವತ್ತಿನ ದಿವಸ ಪ್ರೈಸ್ ಏನಿರುತ್ತೆ ಅದನ್ನ ನೋಡ್ಕೊಂಡು ತಗೊಳ್ಳೋದು ಒಳ್ಳೇದು. ಇವತ್ತು ನೀನು ಸುಮ್ಮನೆ ಕೇಳ್ಕೊಂಡ್ ಬರೋದ್ರಲ್ಲಿ ಏನೂ ಅರ್ಥ ಇಲ್ಲ.
ಹೌದು, ಅದು ಎವ್ರಿ ಡೇ ವೇರಿಯೇಷನ್ ಆಗ್ತಾ ಇರುತ್ತೆ. ಮೊನ್ನೆ ಎಲ್ಲ ಏಯ್ಟಿ ಏಯ್ಟ್ ಇತ್ತಂತೆ, ನಿನ್ನೆ ಏನೋ ನೈಂಟಿ ಇತ್ತಂತೆ, ಇವತ್ತು ನೈಂಟಿ ಟೂ ನೈಂಟಿ ಫೋರ್ ಆ ಥರ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಒಂದು ವಿಚಾರ ಗೊತ್ತಾಗಿದೆ ಏನು ಅಂದರೆ ನೈಂಟಿ ರುಪೀಸ್ ಆಸು ಪಾಸಲ್ಲಿದೆ, ಮೋರ್ ಆರ್ ಲೆಸ್ ನೈಂಟಿ ಇದೆ ಅಂತ ಗೊತ್ತಾಯ್ತು. ಕೂತ್ಕೊಂಡು ಬೋರ್ ಹೊಡಿತಾ ಇತ್ತು. ಮನು ಯಾವುದೋ ಇಂಗ್ಲೀಷ್ ಮೂವಿ ನೋಡ್ಕೊಂಡು ಕೂತಿದ್ರು. ಅದಕ್ಕೆ ಇನ್ನೇನು ಹಬ್ಬ ಬರ್ತಾ ಇದೆಯಲ್ಲ, ವಿಷ್ಣು ಸಹಸ್ರನಾಮ ಪ್ರಾಕ್ಟೀಸ್ ಮಾಡೋಣ ಅನ್ಕೊಂಡು ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅನ್ಕೊಂಡು ಮಾಡ್ತಾ ಇದ್ದೀನಿ. ಅಲ್ಲೇ ತುಂಬ ದಿನ ಆಗೋಯ್ತು ಟಚ್ ಬಿಟ್ಟೋಗಿ. ನನ್ನ ಸತ್ಸಂಗಗಳನ್ನು ಅಟೆಂಡ್ ಮಾಡಲ್ಲ, ಆಫೀಸ್ ಎಲ್ಲ ಚೇಂಜ್ ಆದ್ಮೇಲೆ ಟೈಮಿಂಗ್ಸ್ ಎಲ್ಲ ಚೇಂಜ್ ಆಯ್ತಲ್ಲ, ಈವ್ನಿಂಗ್ ಟೈಮ್ ಇರುತ್ತೆ ಸತ್ಸಂಗ. ಸೊ ಅದು ನನಗೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗ್ತಿಲ್ಲ ಅನ್ಕೊಂಡು ಬಿಟ್ಟಿದ್ದೆ. ಅದಾದ್ಮೇಲೆ ನಾನು ಏನು ಸೆಲ್ಫ್ ಪ್ರಾಕ್ಟೀಸು ಮಾಡಿಲ್ಲ. ಇವತ್ತಿಂದ ಮಾಡೋಣ ಅಂತ ಏನು ಜಸ್ಟ್ ಒಂದ್ಸರಿ ಗ್ಲಾನ್ಸ್ ಮಾಡ್ಕೊಂಡು ಹೋದ್ರೆ ಅದು ಬಂದ್ಬಿಡತ್ತೆ ಅಂತ ಅನ್ಕೊಂಡಿದ್ದೀನಿ. Let's see ಏನಾಗತ್ತೆ ಅಂತ. ಆಲ್ಮೋಸ್ಟ್ ಟೂ ತ್ರೀ ಮಂತ್ಸೇ ಆಗೋಗ್ಬಿಡ್ತು. ಏನಪ್ಪ, ನಾನು ಹೋಗ್ತೀನಿ, ಹೆಚ್ಚು ಕಮ್ಮಿ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಹೊರಗಡೆ ಬರಲ್ಲ ನಾನು.
ಹ್ಮ್ ಓಕೆ, ಎಂಜಾಯ್ ಮಾಡಿ. ಓಕೆ, ಹ್ಮ್ ಬಾಯ್.
ಓಕೆ, ಬಾಯ್. ಖುಷಿ ನೋಡಿ ಅವ್ರ ಮುಖದಲ್ಲಿ ಹೆಂಗಿದೆ.
Two hours later.
Not bad, ಮರ್ತೇ ಇಲ್ಲ ನಾನು. ಎಲ್ಲೋ ಮಧ್ಯ ಮಧ್ಯದಲ್ಲಿ ಒಂದು ಚೂರು ಚೂರು ಮಿಸ್ಟೇಕ್ ಮಾಡಿದೆ, ಒಂದು ಎರಡು ಮೂರು ಸರಿ ಪ್ರಾಕ್ಟೀಸ್ ಮಾಡಿದ್ರೆ ಅದು ಬಂದ್ಬಿಡತ್ತೆ ನನಗೆ. ಒಟ್ಟಿನಲ್ಲಿ ಹಬ್ಬದಷ್ಟರಲ್ಲಿ ಕಂಪ್ಲೀಟ್ ಪ್ರಿಪೇರ್ ಆಗ್ತೀನಿ. ಏನಪ್ಪ,
ಹ್ಮ್ ಒಳ್ಳೇದು ಆಗಬೇಕು. ಅಟ್ಲೀಸ್ಟ್ ಒಂದು ದೇವಸ್ಥಾನ ಕಟ್ಸಿದ್ರೆ ಪೂಜೆ ಆದ್ರೂ ಮಾಡ್ಬೋದು.
ನಮ್ಮ ಯಜಮಾನ್ರಿಗೆ ಇದರಲ್ಲೆಲ್ಲ ಇಂಟ್ರೆಸ್ಟೇ ಇಲ್ಲ ಗೊತ್ತಾ. ಬಟ್ ನನಗೆ ಏನೋ ಗೊತ್ತಿಲ್ಲ, ವಿಷ್ಣು ಸಹಸ್ರನಾಮದಲ್ಲಿ ಇಂಟ್ರೆಸ್ಟ್ ಬಂದು ಕಲ್ತ್ಬಿಟ್ಟಿದ್ದೀನಿ. ಫುಲ್ ಖುಷಿ ಇದೆ ನನಗೆ ಕಲ್ತಿರೋದು.
ಒಳ್ಳೇದು.
ನಾನು ಕಲ್ತಿದ್ದೆ ಆ್ಯಕ್ಚುಲಾಗಿ ವರಮಹಾಲಕ್ಷ್ಮಿ ಹಬ್ಬ ದಿನ ಹೇಳ್ಬೇಕು ಅಂತ. ಇದು ವರಮಹಾಲಕ್ಷ್ಮಿ ಹಬ್ಬ ನನಗೆ ತುಂಬ ಫೇವ್ರೇಟ್ ಹಬ್ಬ. ಏಕೈಕ ಫೇವ್ರೇಟ್ ಹಬ್ಬ ಅಂದರೆ ಅದು ವರಮಹಾಲಕ್ಷ್ಮಿ ಹಬ್ಬ. ಇನ್ನೊಂದು ಗೌರಿ ಗಣೇಶ ಹಬ್ಬ. ಯಾಕೆ ಅಂದರೆ ಗೌರಿ ಹಬ್ಬದಲ್ಲಿ ನಮಗೆ ಬಾಗ್ನ ಸಿಗುತ್ತಲ್ಲ, ಅದಕ್ಕೆ ಫೇವ್ರೇಟ್ ಅಷ್ಟೇ ಅದು. ಓಕೆ, ಊಟ ಮಾಡೋಣ
ಈಗ ಊಟದ ಸಮಯ ನಡಿ.
ಬಾ.
We gotta check out, it's close to eleven, so baby, ride it with some urgency.
hmm.
I'm just here for the fun part, cause I'm good on the money part. I be leaving in the cold season, coming back.